ಒಂದು ನಿಜವಾದ ಮನೆಯ ಕನಸಿನ ಅಡಿಯಲ್ಲಿ ಬಲಿಷ್ಠ ಇಟ್ಟಿಗೆ ಇರಬೇಕು friends. Welcome back to Sushma Kutumba channel. ಯಾರೆಲ್ಲ ನಮ್ಮ ಕನ್ಸ್ಟ್ರಕ್ಷನ್ ವೀಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆಯೇ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮ್ಮ ಸುಷ್ಮಾ ಕುಟುಂಬ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಒಂದು ಮನೆ ಕಟ್ಟಬೇಕು ಅಂತ ಅಂದರೆ ನಮಗೆ ತಳಪಾಯದ್ರ ಜೊತೆಗೇ ನಮಗೆ ಇಟ್ಟಿಗೆನೂ ಸಹ ತುಂಬ ಪ್ರಮುಖ ಪಾತ್ರ ವಹಿಸುತ್ತೆ. ನೋಡಿ, ಅದರಲ್ಲಿ ಎಷ್ಟೊಂದು ವೆರೈಟೀಸ್ ಇಟ್ಟಿಗೆಗಳಿದ್ದಾವೆ ಅಲ್ವಾ ಫ್ರೆಂಡ್ಸ್. ಇಂಟರ್ಲಾಕಿಂಗ್ ಬ್ರಿಕ್ಸ್ ಅಂತೆ, ಸಿಮೆಂಟ್ ಸಾಲಿಡ್ ಬ್ರಿಕ್ಸ್ ಅಂತೆ, flyash bricks ಅಂತೆ, ಹಾಗೆಯೇ ಬ್ಲಾಕ್ಸಲ್ಲಿ ACC blocks ಮತ್ತು CLC blocks, ಎಷ್ಟೊಂದು ವೆರೈಟೀಸ್ ಬ್ಲಾಕ್ಸ್ಗಳಿದ್ದಾವೆ ಅಲ್ವಾ. ನೋಡಿ, ಇಷ್ಟು ಇಟ್ಟಿಗೆಗಳಲ್ಲಿ ನಾವು ಕಟ್ಟೋದು ನಮ್ಮ ಮನೆಯೇ ಹೊರತು ಮತ್ತು ಅದರಿಂದ ಏನೇನು ಉಪಯೋಗ ಆಗುತ್ತೆ ಅಂತ ಎಲ್ಲ ನಾವು ತಿಳ್ಕೋಬೇಕು. ತಿಳ್ಕೊಂಡು ನಾವು ಮುಂದುವರೆದ್ರೆ ಸರಿ ಹೋಗುತ್ತೆ, ನಮ್ಮ ಮನೆ ತುಂಬ ದೀರ್ಘಕಾಲನೂ ಬಾಳಿಕೆ ಬರುತ್ತೆ ಫ್ರೆಂಡ್ಸ್. ಮತ್ತು ನೋಡಿ, ಕೆಲವೊಂದೊಂದು ಬ್ರಿಕ್ಸಲ್ಲೂ ಅಡ್ವಾಂಟೇಜಸ್ ಮತ್ತು ಡಿಸ್ಅಡ್ವಾಂಟೇಜಸ್ ಎರಡೂ ಇರುತ್ತೆ ಫ್ರೆಂಡ್ಸ್. ಎಲ್ಲ ಅಡ್ವಾಂಟೇಜಸ್ಸೇ ಇದ್ದರೆ ಡಿಸ್ಅಡ್ವಾಂಟೇಜಸ್ಸು ಇದ್ದೇ ಇರಲೇಬೇಕು. ಅದೇ ಥರ ನೋಡಿ, ಬ್ರಿಕ್ಸಲ್ಲಿ ನಾವು ಯಾವ ಬ್ರಿಕ್ಸ್ ತೊಗೋಬೇಕು ನಮ್ಮ ಮನೆಗೆ ಅಂಥೇಳಿ ತುಂಬ ಕನ್ಫ್ಯೂಷನ್ ಇತ್ತು ಫ್ರೆಂಡ್ಸ್. ಸತ್ಯವಾದ ಒಂದು ಮಾತು ಏನಪ್ಪ ಅಂದರೆ, ನಾವು ಬ್ರಿಕ್ಸ್ ತೊಗೊಳಕ್ಕೂ ಮುಂಚೆ ಆ ಬ್ರಿಕ್ಸ್ನ ನಾವು ಎಲ್ಲಿ ತೊಗೋಬೇಕು ಮತ್ತು ಯಾವ ಥರ ಬ್ರಿಕ್ಸ್ ತೊಗೋಬೇಕು ಅನ್ನೋದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ವಿಷಯ ಆಗುತ್ತೆ ಮನೆ ಕಟ್ಟಬೇಕಾದ್ರೆ. ಒಂದು ಇಟ್ಟಿಗೆನ ನಾವು ತಗೊಳ್ಳೋಕ್ಕೂ ಮುಂಚೆ ಫ್ರೆಂಡ್ಸ್, ಆ ಇಟ್ಟಿಗೆ ಮಾಡೋ ಇಟ್ಟಿಗೆ ಗೂಡ ಹಾಕಿರ್ತಾರಲ್ಲ, ಅಲ್ಲಿಗೆ ಒಂದು ಸರಿ ಹೋಗಿ ವಿಸಿಟ್ ಮಾಡ್ಕೊಂಡು ಬನ್ನಿ. ಮತ್ತು ಒಂದೆರಡು ಇಟ್ಟಿಗೆನೂ ತೊಗೊಬರಬೇಕು. ತೊಗೊಬಂದು ನಾವು ಇಡೀ ರಾತ್ರಿ ಒಂದು ಬಕೆಟ್ಗೆ ನೀರು ಹಾಕ್ಬಿಟ್ಟು ಅದನ್ನು ನೆನೆಸಿಟ್ಟು ಬೆಳಗ್ಗೆ ನೋಡಿದ್ರೆ ಅದು ಸ್ವಲ್ಪ ಎತ್ತಾಕಿದ್ರೆ ಒಡೆದೋಗ್ಬಾರ್ದು. ಆ ಥರ ಬ್ರಿಕ್ಸ್ ಆದರೆ ನಮಗೆ ತುಂಬ ಒಳ್ಳೆಯದು. ಇಲ್ಲ ಇನ್ ಕೇಸ್ ನೋಡಿದ್ರೇ ಗೊತ್ತಾಗುತ್ತೆ ಫ್ರೆಂಡ್ಸ್, ಗಂಟೆ ಶಬ್ದ ಬರಬೇಕು ಬ್ರಿಕ್ಸ್ಗಳು. ಇದು ಯಾವ ಬ್ರಿಕ್ಸಿಗೆ ನಾನು ಹೇಳ್ತಾ ಇದ್ದೀನಿ ಅಪ್ಪ ಅಂದರೆ, ಕೆಂಪಿಟ್ಟಿಗೆ ಅಂದರೆ ರೆಡ್ ಬ್ರಿಕ್ಸ್ ಯಾವ್ದು ಬರುತ್ತೆ ಆ ಬ್ರಿಕ್ಸ್ಗೆ ನಾನು ಹೇಳ್ತಾ ಇದ್ದೀನಿ. ನಾವು ತೊಗೊಂಡಿದ್ದು ರೆಡ್ ಬ್ರಿಕ್ಸೇ ಫ್ರೆಂಡ್ಸ್. ತುಂಬ ಮೋಸ ಅಂದರೆ ಮೋಸ ಫ್ರೆಂಡ್ಸ್, ಎಲ್ಲ ಕಡೆಯೂ ಮೋಸ ಮೋಸ ಮೋಸ, ಒಳ್ಳೆತನಕ್ಕೆ ಎಲ್ಲೂ ಕಾಲ ಇಲ್ಲ ಫ್ರೆಂಡ್ಸ್. ನೋಡಿ, ನಾವು ಫಸ್ಟು ಸ್ಟಾರ್ಟಿಂಗು ರೆಡ್ ಇಟ್ಕೆನ ಹಾಕಿಸ್ಕೊತಿದ್ದೋ, ಅಂದರೆ ಸುಟ್ಟಿಟ್ಕೆನ ಹಾಕಿಸ್ಕೊತಿದ್ದೋ. ಆವಾಗ ಸ್ವಲ್ಪ ದಿನ ಒಂದು 4000 ಇಟ್ಕೆನ ಚೆನ್ನಾಗಿ ತಂದುಕೊಟ್ರು. ಆಮೇಲೆ ಮತ್ತೆ ಮೋಸ ಫ್ರೆಂಡ್ಸ್. ಮತ್ತು ಅವ್ರ ಬ್ರ್ಯಾಂಡನ್ನು ನಾನು ಯಾವುದು ಅಂತ ನಾನು ಹೇಳೋಕ್ಕೋಗಲ್ಲ, ಮತ್ತೆ ಮೋಸ. ಆವಾಗ ನಾವು ಬೇರೆಯವ್ರ ಹತ್ರ ಒಂದು 10,000 ಇಟ್ಕೆ ತರಿಸ್ಕೊಂಡು ಅವರು ಚೆನ್ನಾಗೇ ಹಾಕ್ತಿದ್ರು. ನೆಕ್ಸ್ಟ್ ಬಂದು ಅವ್ರದ್ದು ಡಮ್ಮಿ ಆಗೋಯಿತು, ಅವ್ರದ್ದು ನಮ್ಗೆ ಇಷ್ಟ ಆಗಲಿಲ್ಲ.
ನೆಕ್ಸ್ಟು ಅದಾದಮೇಲೆ ಮತ್ತೆ ಬೇರೆ ಬ್ರ್ಯಾಂಡ್ದು ಇಟ್ಟಿಗೆನ ಹಾಕಿಸ್ಕೊತಾ ಇದ್ದೀವಿ. ಅದು ಯಾವಾಗ ಡಮ್ಮಿ ಆಗುತ್ತೆ ಅಂತ ಇನ್ನೂ ಗೊತ್ತಿಲ್ಲ ಫ್ರೆಂಡ್ಸ್. ನಮಗಂತೂ ಇಟ್ಟಿಗೆ ಸೆಲೆಕ್ಷನ್ ಮಾಡಬೇಕಾದ್ರೆ ತಲೆ ಕೆಟ್ಟು ಹೋಗ್ಬಿಟ್ಟಿದೆ. ಏನು ಮಾಡೋದಪ್ಪ ಇಟ್ಟಿಗೆ ಈ ಥರ ಯಾರು ಹೇಳಿದ್ರು ಸ್ವಲ್ಪ ಒಂದು 5-6 ಸಾವಿರ ಇಟ್ಟಿಗೆನ ಚೆನ್ನಾಗಿ ತಂದು ಕೊಡ್ತಾರೆ, ಆಮೇಲೆ ನೆಕ್ಸ್ಟು ಚೆನ್ನಾಗೇ ತಂದು ಕೊಡಲ್ಲ. ಏನು ಮಾಡೋದು? ನಾವು 2 ಫ್ಲೋರ್ ಮನೆ ಕಟ್ಟೋಷ್ಟರಲ್ಲಿ 6 ಫ್ಯಾಕ್ಟ್ರಿ ಇಟ್ಟಿಗೆನ ಚೇಂಜ್ ಮಾಡಿದ್ದೀವಿ ಫ್ರೆಂಡ್ಸ್. ಯಾರೊಬ್ಬರು ಫಸ್ಟ್ ಸ್ಟಾರ್ಟಿಂಗಲ್ಲಿ ಚೆನ್ನಾಗಿ ತಂದು ಹಾಕ್ಕೊಡ್ತಾರೆ, ಆಮೇಲೆ ಡಮ್ಮಿಯಾಗಿ ತಂದು ಹಾಕ್ಕೊಡ್ತಾರೆ. ನೀವು ಮನೆ ಕಟ್ಟಿಸ್ತಾ ಇರೋರೆಲ್ಲ ನಿಮಗೂ ಇದೇ ಥರ ಅನುಭವ ಆಗಿದೆಯಾ? ಅನುಭವ ಆಗಿದ್ದರೆ ನಮಗೂ ಇದೇ ಥರ ಅನುಭವ ಆಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟು ಇನ್ನೇನಪ್ಪ ಅಂತ ಅಂದರೆ ನೋಡಿ, ನಾವು ಇಟ್ಟಿಗೆನ ಕೆಲವರು ನಿಮಗೆ ಎಷ್ಟು ಇಟ್ಟಿಗೆ ಬೇಕು, ಎಷ್ಟು ಅಮೌಂಟು ಆಗುತ್ತೆ, ವೆರೈಟೀಸ್ ಇಟ್ಟಿಗೆಗಳಿದ್ದಾವೆ ಫ್ರೆಂಡ್ಸ್. ನೋಡಿ, ನಾವು ಈ ಥರ ರೆಡ್ ಬ್ರಿಕ್ಸ್ನ ಯೂಸ್ ಮಾಡಿದ್ರೆ ರೆಡ್ ಬ್ರಿಕ್ಸ್ನಲ್ಲಿ ಅದಕ್ಕೆಲ್ಲ ನಾವು ಗಿಲೋ ಮಾಡೋಕ್ಕೆಲ್ಲ ಸಿಮೆಂಟು ಮತ್ತು ಪೀ ಸ್ಯಾಂಡು ಎಲ್ಲನೂ ಯೂಸ್ ಮಾಡಬೇಕು. ಸ್ಯಾಂಡ್ ಅಂತ ಹೇಳಿದ್ರೆ ಫ್ರೆಂಡ್ಸ್, ಸ್ಯಾಂಡೆಲ್ಲ ಅಷ್ಟೇ ಫ್ರೆಂಡ್ಸ್, ತುಂಬ ಮೋಸ ಅಂದರೆ ಮೋಸ. ನೀರು ಹೊಡೆದು ನೀರಲ್ಲೇ ತೊಗೊಬಂದು ಇಷ್ಟು ಟನ್ ಇದೆ ಅಂತ ಹೇಳಿ ಡಂಪ್ ಮಾಡಿ ಹೋಗ್ತಾರೆ. ಅದರಲ್ಲೂ ಎಷ್ಟೊಂದು ಮೋಸ ಆಗುತ್ತೆ ಅಲ್ವಾ? ಪ್ರಾಂಪ್ಟಾಗಿ ನಿಜವಾಗಿ ತಂದು ಹಾಕೋದು ಎಲ್ಲಿ ಅಂತ ಅಂದರೆ ಸಿಮೆಂಟ್ ಒಂದೇ. ಅದು ಇಷ್ಟು ಮೂಟೆ ಲೆಕ್ಕ ಅಂತ ಹೇಳಿದ್ರೆ ಅಷ್ಟೇ ಮೂಟೆ ಇರುತ್ತೆ ಸಿಮೆಂಟು ಅಷ್ಟೇ. ಅದೆಲ್ಲ ಇರಲಿ ಬಿಡಿ. ಫಸ್ಟು ಇಟ್ಟಿಗೆ ವಿಚಾರಕ್ಕೆ ಬಂದರೆ ಫ್ರೆಂಡ್ಸ್ ನೋಡಿ, 20-30 ಮನೆಗೆ ಎಷ್ಟು ಬೇಕೋ ಅದು ನನಗೆ ಗೊತ್ತಿಲ್ಲ. ನಾವು 30-40 ಕಟ್ಟಿಸ್ತಾ ಇರೋದ್ರಿಂದ ನಮ್ಮ 30-40 ಮನೆಗೆ ನಮಗೆ ಬೇಕಾಗಿರುವಂತಹ ಇಟ್ಟಿಗೆಗಳು 12,000 ಇಟ್ಟಿಗೆಗಳು ಬೇಕಾಗುತ್ತೆ. ಪ್ಲಸ್ ಪ್ಯಾರಾಪಿಟ್ಟು ಅದು ಎಕ್ಸ್ಟ್ರಾ ಬೇಕಾಗುತ್ತೆ ಫ್ರೆಂಡ್ಸ್. ನಮ್ಮ 12,000 ಇಟ್ಟಿಗೆಗಳು ಫುಲ್ 30-40 ಮೆಸರ್ಮೆಂಟಿನ 2 BHK ಮನೆ ಕಟ್ಟೋಕ್ಕೆ 12,000 ಇಟ್ಟಿಗೆಗಳು ಸಂಪೂರ್ಣವಾಗಿ ಬೇಕಾಗುತ್ತೆ. ನಾವು ಗ್ರೌಂಡ್ ಫ್ಲೋರ್ ಇಟ್ಟಿಗೆನ ಪೂರ್ತಿ ನಾವು 8 ರೂಪಾಯಿಲೇ ಹಾಕಿಸ್ಕೊಂಡಿರೋದು. ಇವಾಗ ನಾವು ಫಸ್ಟ್ ಫ್ಲೋರ್ ಇಟ್ಟಿಗೆಗೆ ನಾವು ಸ್ವಲ್ಪ ಜಾಸ್ತಿ ಅಮೌಂಟನ್ನ ಕೊಟ್ಟು ಹಾಕಿಸ್ಕೊತಿದ್ದೀವಿ. ಅದು ಫಸ್ಟ್ ಫ್ಲೋರ್ಗೆ ಎಷ್ಟು ಇಟ್ಟಿಗೆ ಆಗುತ್ತೆ, ಅದ್ರ ಕಾಸ್ಟ್ ಎಷ್ಟು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ನಾನು ಗ್ರೌಂಡ್ ಫ್ಲೋರ್ ಇಟ್ಟಿಗೆ ಬೆಲೆ ನಾವು 8 ರೂಪಾಯಿಲಿ ನಾವು ಇಟ್ಟಿಗೆ ತೊಗೊಂಡಿದ್ದು. 12,000 ಇಟ್ಟಿಗೆಗೆ 1,08,000 ರೂಪಾಯಿ ಅಮೌಂಟ್ ಆಗುತ್ತೆ.
ಇನ್ನು ಅದು ಬಂದರೆ ಫ್ರೆಂಡ್ಸ್, ಇಟ್ಟಿಗೆ ಸೆಲೆಕ್ಷನಲ್ಲಿ ತುಂಬ ಅಂದರೆ ತುಂಬ ಕಾಳಜಿ ವಹಿಸ್ಬೇಕಾಗತ್ತೆ. ನೋಡಿ, ಈ ಥರ ಡಂಪ್ ಮಾಡಬೇಕಾದ್ರೂ ಚೆನ್ನಾಗಿಲ್ಲ ಇಟ್ಟಿಗೆ ಅಂತ ಅಂದಾಗ ಅಲ್ಲೇ ಒಡೆದೋಗ್ಬಿಡುತ್ತೆ. ಆಗ ನಾವು ರಿಟರ್ನ್ ಮಾಡೋದ್ರಿಂದ ಅವ್ರಿಗೂ ಲೇಬರ್ ಚಾರ್ಜಸ್ ಉಳ್ಕೊಳ್ಳುತ್ತೆ, ಪ್ಲಸ್ ನಮಗೂ ಟೆನ್ಷನ್ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಮತ್ತು ಇಟ್ಟಿಗೆಗಳು ಚೆನ್ನಾಗಿಲ್ಲ ಅಂತ ಅಂದರೆ ಅದರಲ್ಲಂಥ ತಲೆ ಕೆಡುವಂಥ ವಿಚಾರ ಬೇರೆ ಯಾವುದೂ ಇಲ್ಲ. ಮತ್ತು 2000 ಇಟ್ಟಿಗೆ ಅಂತ ಹೇಳಿ ಹಾಕಿರ್ತಾರೆ, ಅದರಲ್ಲಿ ಕಡಿಮೆನೂ ಇಟ್ಟಿಗೆ ಕೊಡ್ತಾರೆ. ಬಟ್ ನಮ್ಗೆ ಯಾವುದು ಆ ಥರ ಕಡಿಮೆ ಇಟ್ಟಿಗೆ ಕೊಡೋದು ಆ ಥರ ಯಾವುದೂ ಮೋಸ ಆಗಲಿಲ್ಲ. ಅದೇ ಇಟ್ಟಿಗೆಯಲ್ಲಿ ನಮಗೆ ಕಾಂಪ್ರಮೈಸ್ ಮಾಡ್ಕೊಳ್ಳಲ್ಲ ಫ್ರೆಂಡ್ಸ್, ಮಾಡಿಕೊಳ್ಳಬಾರ್ದು ಇಟ್ಟಿಗೆನ. ಯಾಕಂದರೆ ಇಟ್ಟಿಗೆ ಚೆನ್ನಾಗಿದ್ದರೆ ಅಲ್ವಾ ನಮ್ಮ ಕಟ್ಟಡ ನೀಟಾಗಿ ಬರೋದು. ನಮಗೀಗ ಯಾವ ಥರ ಆಗ್ಬಿಟ್ಟಿದೆ ಅಂದರೆ ವೆರೈಟೀಸ್ ಇಟ್ಟಿಗೆಗಳನ್ನ ಕಟ್ಟಿರೋದ್ರಿಂದ ನಮ್ಮ ಮನೆ ಕಟ್ಟಡ ಸ್ವಲ್ಪ ಹಿಂದೆ ಮುಂದೆ ಇಟ್ಟಿಗೆಗಳು ಬಂದ್ಬಿಟ್ಟಿದ್ದಾವೆ. ಇವಾಗ ಅದಕ್ಕೆಲ್ಲ ನಮಗೆ ಸಿಮೆಂಟು ಮತ್ತು ಸ್ಯಾಂಡು ಜಾಸ್ತಿ ಬೇಕಾಗುತ್ತೆ ಗಿಲೋ ಮಾಡೋಕ್ಕೆ. ನೀವು ಈ ಥರ ತಪ್ಪು ಮಾಡ್ಕೊಳಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ಯಾರೆಲ್ಲ ಇನ್ನೂ ನೀವು ಮುಂದೆ ಮನೆ ಕಟ್ಟಿಸ್ಬೇಕು ಅಂತಿದ್ದೀರಾ, ಇವಾಗ ಕಟ್ಟಿಸ್ತಾ ಇದ್ದೀರಾ, ಅವರೆಲ್ಲರೂ ಒಂದೇ ಬ್ರ್ಯಾಂಡ್ ಇಟ್ಟಿಗೆನ ನೋಡಿಕೊಂಡು ಸೆಟ್ ಮಾಡ್ಕೊಂಡು ಇಟ್ಕೊಳ್ಳಿ. ಅದೇ ಬ್ರ್ಯಾಂಡ್ ಇಟ್ಟಿಗೆನ ಪೂರ್ತಿ ನಿಮ್ಮ ಕಟ್ಟಡಕ್ಕೆ ಕಟ್ಟಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಮತ್ತು ಈ ವೆರೈಟೀಸ್ ಬ್ರ್ಯಾಂಡು ನಾವು ಯೂಸ್ ಮಾಡೋದ್ರಿಂದ ಒಂದೊಂದು ಬ್ರ್ಯಾಂಡಲ್ಲೂ ಒಂದು ಉದ್ದ, ಅಗಲ ಮತ್ತು ಹೈಟಲ್ಲಿ ಎಲ್ಲ ವೇರಿ ಬಂದ್ಬಿಡುತ್ತೆ. ಒಂದೊಂದು ಇಟ್ಟಿಗೆಗಳು ದಪ್ಪ ಬರುತ್ತೆ ಮತ್ತು ಉದ್ದದಲ್ಲಿ ಸ್ವಲ್ಪ ಒಂದು ಅರ್ಧ ಇಂಚು 1 ಇಂಚು ತುಂಡ ಬರುತ್ತೆ, ಸೈಜಲ್ಲೂ ತುಂಬ ಸಣ್ಣ ಬರುತ್ತೆ. ಇದೇ ಥರ ಹೈಟು ಮತ್ತು ವಿಡ್ತು ಎಲ್ಲದರಲ್ಲೂ ತುಂಬ ಅಂದರೆ ತುಂಬ ವೇರಿ ಇರುತ್ತೆ ಫ್ರೆಂಡ್ಸ್. ನೀವು ಏನಾದರೂ ಇಟ್ಟಿಗೆನ ಮಧ್ಯದಲ್ಲಿ ಬದಲಾಯಿಸ್ಬೇಕು ಅಂತ ಇದ್ದರೆ ಒಂದು ಇಟ್ಟಿಗೆ ಮುಂಚೆ ಕಟ್ಟಿರೋ ಇಟ್ಟಿಗೆನ ಒಂದು ತೊಗೊಂಡೋಗಿ ಇಟ್ಕೊಂಡು ಫ್ಯಾಕ್ಟ್ರಿಗೆ ಹೋಗಿ ಕನ್ಫರ್ಮ್ ಮಾಡ್ಕೊಂಡು ಬಂದರೆ ಅದೇ ಇಟ್ಟಿಗೆ ನೆಕ್ಸ್ಟ್ ನಾವು ಚೇಂಜ್ ಮಾಡಬೇಕು ಅಂದರೆ ಚೇಂಜ್ ಮಾಡ್ಬೋದು. ನಮಗೂ ಇಲ್ಲೇ ಇದೇ ಫ್ರೆಂಡ್ಸ್, ಇಲ್ಲೇ ನಮಗೂ ಆಗಿರೋ ಕನ್ಫ್ಯೂಷನ್ನು. ನಾವು ಒಂದು ಈ ಬ್ರ್ಯಾಂಡಿದ್ದು ಬೇಡ, ಚೆನ್ನಾಗಿಲ್ಲ ಅಂತ ಅಂದರೆ ನಾವು ನೆಕ್ಸ್ಟ್ ಬ್ರ್ಯಾಂಡ್ದು ನಾವು ನೋಡೋಕ್ಕೆ ಹೋಗ್ತಿರ್ಲಿಲ್ಲ. ನಮ್ಗೆ ಇವಾಗೆಲ್ಲ ಅನುಭವ ಆಗ್ತಿದೆ. ನೆಕ್ಸ್ಟು ನಾವು ಅದು ಎಲ್ಲ ನಮ್ಗೆ ಗೊತ್ತಾದ ಮೇಲೆ ನಾವು ಬೇರೆ ಇಟ್ಟಿಗೆ ಫ್ಯಾಕ್ಟ್ರಿಗೆ ಹೋಗಿ ಅಲ್ಲಿ ಹೈಟು ಮತ್ತು ವಿಡ್ತು ಎಲ್ಲನೂ ಅದನ್ನು ಚೆಕ್ ಮಾಡ್ಕೊಂಡು ಬಂದು ಆ ಬ್ರ್ಯಾಂಡ್ದೇ ನಾವು ತೊಗೊಬಂದು ಮಿಕ್ಕಿದ ಇಟ್ಟಿಗೆನ ನಾವು ಹಾಕಿಸ್ತಿದ್ವಿ. ಇನ್ನೊಂದು ಕೆಲವೊಂದು ಸರಿ ಫ್ರೆಂಡ್ಸ್ ಇಟ್ಟಿಗೆನ ಹಾಕಿಸ್ಕೊಂಡಿರ್ತಿದ್ವಿ, ಅದು ಚೆನ್ನಾಗಿಲ್ಲ ಅಂತ ಬಂದು ನಮ್ಮ ಮೇಸ್ತ್ರಿ ಹೇಳಾದ್ಮೇಲೆ ಮತ್ತೆ ರಿಟರ್ನ್ ಮಾಡಿರೋದು ಸಹ ಉಂಟು. ಮತ್ತು ಅವರು ಪಾಪ ಏನೂ ಬೇಜಾರು ಮಾಡ್ಕೊತಿದ್ದಿಲ್ಲ, ಬೇಡ ಇಟ್ಟಿಗೆ ಅಂತ ಅಂದರೆ ಆಯಿತು ಬೇಡ ಬಿಡಿ ಹೋಗಲಿ, ನಿಮ್ಗೆ ಇಷ್ಟ ಆಗಲಿಲ್ಲ ಅಂದರೆ ನಾವು ಅಮೌಂಟೇ ಹಾಕ್ತೀವಿ ಅಂತ ಅಮೌಂಟನ್ನೇ ರೀಪ್ಲೇಸ್ಮೆಂಟ್ ಮಾಡಿಕೊಟ್ಟಿದ್ದಾರೆ. ತುಂಬ thanks sir ಅಮೌಂಟನ್ನ ರೀಪ್ಲೇಸ್ ಮಾಡಿಕೊಟ್ಟಿರೋದಕ್ಕೆ. ನಾನು ಯಾರು ಏನು ಯಾವುದು ಅಂತ ಹೇಳಲ್ಲ, ಅವ್ರಿಗೆ ಗೊತ್ತಾಗುತ್ತೆ ಈ ವಿಡಿಯೋ ಮೂಲಕ. ತುಂಬ ಅಂದರೆ ತುಂಬ thanks. ನಮಗೇನು ಕೆಲವ್ರು ಹೇಳಿದ್ರು, ಅಯ್ಯೋ ನೀವು ಯಾವಾಗಲೂ ಬರೀ ಎಲ್ಲರೂ ಹಾಕೋ ಥರನೇ ಈ ಥರನೇ ರೆಡ್ ಬ್ರಿಕ್ಸ್ನೇ ಹಾಕ್ತಿರಲ್ಲ ಸರ್, ಎಷ್ಟೊಂದು ಬ್ರಿಕ್ಸ್ಗಳ ವೆರೈಟೀಸ್ ಐತೆ, ಆಲೋ ಬ್ರಿಕ್ಸು, AAC BRICS ಅಂತೆಲ್ಲ ಇದ್ದಾವಲ್ಲ, ಅವೆಲ್ಲ ಹೀಟನ್ನು ಪ್ರೊಡ್ಯೂಸ್ ಮಾಡಲ್ಲ ಮತ್ತು ತುಂಬ ಒಳ್ಳೆಯದು, ಅದನ್ನೇ ಯೂಸ್ ಮಾಡಿ ಅಂತ ಹೇಳಿದ್ರು. ಆದರೆ ನಮಗೆ ಅದಿಷ್ಟ ಆಗಲಿಲ್ಲ. ಹಾಗಾಗಿ ಮಾಮೂಲಿ ಎಲ್ಲ ನಮ್ಮ ಪೂರ್ವಜರು ಹೇಗೆ, ಪೂರ್ವಜರು ಬಿಡಿ ಅವರು ಮಣ್ಣಿಟ್ಟಿಗೆ ಏನೂ ಯೂಸ್ ಮಾಡಿಲ್ಲ, ಅವರು ಬರೀ ಮಣ್ಣಲ್ಲಿ ಮಾತ್ರ ಅವರು ಮನೆ ಕಟ್ತಿದ್ರು. ಆ ಥರ ಮನೆಗಳು ಈಗಲೂ ಹಳ್ಳಿಗಳಲ್ಲಿದ್ದಾವೆ ಫ್ರೆಂಡ್ಸ್, ಒಂದು ಸ್ವಲ್ಪನೂ ಸೋರೋದಿಲ್ಲ. ನೋಡಿ, ನಮ್ಮ ಕಲ್ಲು ಮತ್ತು ಮಣ್ಣಿಗೆ ಆಯಸ್ಸು ಸಾವಿರಾರು ವರ್ಷ, ಅದಕ್ಕೆ ಆಯಸ್ಸೇ ಇಲ್ವಂತೆ. ಅದಕ್ಕೆ ತುಂಬ ಸಾವಿರಾರು ವರ್ಷಗಳ ಕಾಲ ಬಾಳಿಕೆ ಬರೋ ಅಂತಹ ಮನೆಗಳು ಅಂದರೆ ನಮ್ಮ ಮಣ್ಣಿನ ಮನೆಗಳು ಫ್ರೆಂಡ್ಸ್. ಯಾರು ತಾನೇ ಇವಾಗ ಮಣ್ಣಿನ ಮನೆ ಕಟ್ಟೋಕ್ಕೆ ಯಾರು ಇಷ್ಟಪಡ್ತಾರೆ? ಈಗ ಬರ್ತಾ ಇರೋ ರೆಡ್ ಬ್ರಿಕ್ಸ್ನೇ ಯೂಸ್ ಮಾಡೋಕ್ಕೆ ಕೆಲವರೊಬ್ಬರು ಇಷ್ಟಪಡ್ತಿಲ್ಲ. ಈ ನಮ್ಮ ರೆಡ್ ಇಟ್ಟಿಗೆ ಬ್ರಿಕ್ಸು ಸ್ವಲ್ಪ ಕಡಿಮೆನೂ ಅಂತಲೇ ಹೇಳ್ಬೋದು ನಮ್ಮ ಈ ಹಳ್ಳಿಗಳ ಕಡೆ ಸೈಡಲ್ಲಿ ಹಾಕಿಸ್ಕೊಂಡ್ರೆ. ಮತ್ತು ನಮ್ಮ ಹಳ್ಳಿಗಳ ಸೈಡಲ್ಲಿ 7 ರೂಪಾಯಿ, 7.5 ಆ ಥರ ರೇಟಲ್ಲಿ ಫಿಕ್ಸ್ ಮಾಡ್ಕೊಂಡಿರ್ತಾರೆ. ಅದೇ ನಮ್ಮ ಸಿಟಿ ಸೈಡ್ ಬಂದರೆ 8, 9, 10, 12 ಈ ಥರ ರೆಡ್ ಬ್ರಿಕ್ಸ್ಗಳು ಒಂದೊಂದು ಅಮೌಂಟು ಒಂದೊಂದು ಏರಿಯಾದಲ್ಲಿ ಫಿಕ್ಸ್ ಮಾಡ್ಕೊಂಡಿದ್ದಾರೆ ಫ್ರೆಂಡ್ಸ್. ನಾವು ಹಾಕಿಸ್ಕೊತಾ ಇರೋದು ಇವಾಗ ಗ್ರೌಂಡ್ ಫ್ಲೋರ್ಗೆ ಹಾಕ್ಸಿರೋದು 8 ರೂಪಾಯಿ ನಾವು ಹಾಕ್ಸಿದ್ದೀವಿ. ಇಷ್ಟೇ ಫ್ರೆಂಡ್ಸ್ ನಮ್ಮನೆ ಇಟ್ಟಿಗೆ ಕತೆ ಗ್ರೌಂಡ್ ಫ್ಲೋರ್ದು. ನೀವು ಈ ಥರ ಮೋಸ ಹೋಗಬೇಡಿ ಪ್ಲೀಸ್, ಎಚ್ಚೆತ್ಕೊಂಡು ನಿಮ್ಮ ಮನೆ ಕಟ್ಟಿ. ಇದೆಲ್ಲ ನಮ್ಮ ಇಟ್ಟಿಗೆ ಹಾಕಿಸ್ಕೋಬೇಕಾದ್ರೆ ಆಗಿರೋ ಅಂಥ ಅನುಭವಗಳು ಫ್ರೆಂಡ್ಸ್. ಈ ಥರ ನಿಮಗೂ ಅನುಭವಗಳು ಆಗಿರುತ್ತೆ ಅಂತ ನಾನು ತಿಳ್ಕೊತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗೋಣ, ಬಾಯ್.